ಸ್ನೇಹಿತರೆ, good news, good news, good news. ನಾಲ್ಕು ಸಾವಿರ ಪ್ಲಸ್ ನಾಲ್ಕು ಸಾವಿರ ಎಂಟು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇರುವಂಥದ್ದು ಸರ್ಕಾರದ ಕಡೆಯಿಂದ ಭರ್ಜರಿ ಆಗಿರುವಂಥ ಗುಡ್ ನ್ಯೂಸ್ ಬರ್ತಾ ಇರುವಂಥದ್ದು ಸ್ನೇಹಿತರೆ, gruhalakshmi yojana ಕಡೆಯಿಂದ. ಇನ್ನೂ Ashray Updates Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರದಿಂದ ಒಂದಿಷ್ಟು ಗುಡ್ ನ್ಯೂಸ್ ಬಂದಿರುವಂಥದ್ದು ಈ ಒಂದು ಯೋಜನೆಯ ಒಂದು ಕಡೆಯಿಂದ ಸರ್ಕಾರದಿಂದ one of the best good ನ್ಯೂಸ್ಗಳು ಬಂದಿರುವಂಥದ್ದು. ಆ ಒಂದಿಷ್ಟು ಗುಡ್ ನ್ಯೂಸ್ಗಳಲ್ಲಿ one of the main good news ಅಂತ ನನಗೆ ಅನ್ಸ್ ಅನಿಸ್ತಾ ಇರುವಂಥದ್ದು ಈ ಒಂದು ಯೋಜನೆಯ ಗುಡ್ ನ್ಯೂಸ್ ನೋಡಿದ್ರೆ. ಯಾಕಪ್ಪ ಅಂತಂದರೆ one of the best good news ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಇದುವರೆಗೂ ಇಂಥ ಗುಡ್ ನ್ಯೂಸ್ ಬಂದಿಲ್ಲ ಅಂತಂದರೆ ಸರ್ಕಾರದ ಕಡೆಯಿಂದ ಬಂದಿಲ್ಲ ಅಂತಂದರೆ one of the best good news ಅಂತಲೇ ಹೇಳಬಹುದು. ಯಾಕಪ್ಪ ಅಂತಂದರೆ one of the main good news ಈ ಒಂದು ಸರ್ಕಾರದ ಕಡೆಯಿಂದ ಬರ್ತಾ ಇರುವಂಥದ್ದು. ಆ್ಯಂಡ್ ಇದುವರೆಗೂ ಕೂಡ ಇಂಥ ಗುಡ್ ನ್ಯೂಸನ್ನು ಸರ್ಕಾರ ಕೊಟ್ಟಿಲ್ಲ. ಆ್ಯಂಡ್ ಆ ಗುಡ್ ನ್ಯೂಸ್ ಏನು, ಇಲ್ಲಿ ನಾಲ್ಕು ಸಾವಿರ ಪ್ಲಸ್ ನಾಲ್ಕು ಸಾವಿರ ಪ್ಲಸ್ ನಾಲ್ಕು ಸಾವಿರ ಇಲ್ಲಿ ಎಂಟು ಸಾವಿರ ರೂಪಾಯಿ ಹಣ ಇಲ್ಲಿ ಸರ್ಕಾರ ಹೇಗೆ ಜಮೆ ಮಾಡುತ್ತೆ, ಹೇಗೆ ಬರುತ್ತೆ, ಆ ಒಂದು ಹಣ ಯಾರ್ಯಾರಿಗೆ ಬರುತ್ತೆ? ಇಲ್ಲಿ ಮತ್ತು ಕೆಲವ್ರದ್ದು ಇಲ್ಲಿ ಏನು ಕ್ವಶನ್ ಇರುತ್ತೆ ಆಮೇಲೆ, ಸರ್ ನಮಗೆ ಹಣ ಇನ್ನೂ ಬಂದಿಲ್ಲ, ನಾಲ್ಕು ಸಾವಿರ ನಾಲ್ಕು ಸಾವಿರ ಬಿಡಿ, ಇಲ್ಲಿ ನಾನ್ನೂರು ರೂಪಾಯಿ ಕೂಡ ಬಂದಿಲ್ಲ, ಇಲ್ಲಿ ನಾಲ್ಕು ಸಾವಿರ ಬಿಟ್ಬಿಡಿ, ನಾಲ್ಕು ಸಾವಿರ ಆಮೇಲಿನ ಮಾತು, ಇವಾಗ ನಾನ್ನೂರು ರೂಪಾಯಿ ಕೂಡ ಬಂದಿಲ್ಲ ಇಲ್ಲಿ ಅಂತ ಕೆಲವರು ಹೇಳ್ತೀರ. ಯಾಕೆ ಹಣ ಬಂದಿಲ್ಲ ಅಂತ ಯಾರೂ ಕೂಡ ಕೇಳಲ್ಲ. ಅಂದರೆ ನಿಮಗೆ ಅದು ಅದನ್ನು ನೀವು ತಿಳ್ಕೊಳ್ಬೇಕಂತಂದರೆ ಇಲ್ಲಿ ನಮ್ಮೊಂದು ಯೂಟ್ಯೂಬ್ ಚಾನಲನ್ನು ನೋಡಬೇಕಾಗ್ತದೆ. ನೀವಿಲ್ಲಿ ಹಣ ಬಂದಿರುವಂಥ ಬಂದಿಲ್ಲ ಅಂದರೆ ಯಾಕೆ ಬಂದಿಲ್ಲ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಹಣ ಯಾಕೆ ಬಂದಿಲ್ಲ ಅಂತ ನೀವು ಕಂಪ್ಲೀಟಾಗಿ ತಿಳ್ಕೊಂಡ್ರೆ ಡೆಫಿನೆಟಾಗಿ ಗೊತ್ತಾಗುತ್ತೆ ನಿಮ್ಗೆ ಹಣ ಯಾಕೆ ಬಂದಿಲ್ಲ, ಅದ್ರ ಬಗ್ಗೆ ನಿಮ್ಗೆ ಒಂದಿಷ್ಟು ಮಾಹಿತಿ ಗೊತ್ತಾಗುತ್ತೆ. ನೀವು ಹಣ ಬಂದಿಲ್ಲ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗ್ತದೆ. ಇಲ್ಲಿ ನೀವು ಯಾಕೆ ಹಣ ಬಂದಿಲ್ಲ ಅಂದರೆ ನೀವಿಲ್ಲಿ ಹಣ ಯಾಕೆ ಬಂದಿಲ್ಲ ಅನ್ನುವಂಥದ್ದನ್ನು ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ. ಡೆಫಿನೆಟಾಗಿ ಇಲ್ಲ ಅಂತಂದರೆ ನಿಮ್ಗೆ ಹಣ ಬರೋದೇ ಇಲ್ಲ. ಅಂದರೆ ನಿಮಗೆ ಹಣ ಬಂದಿಲ್ಲ ಅನ್ನುವಂಥದ್ದಕ್ಕೆ ಮೇಯ್ನ್ ಕಾರಣ ಆದರೂ ಏನು, ಇದನ್ನು ತಿಳ್ಕೊಳ್ಳಿ. ನಿಮ್ಗೆ ಹಣ ಬರಬೇಕಂತಂದರೆ ಡೆಫಿನೆಟಾಗಿ ಇದನ್ನು ತಿಳ್ಕೊಳ್ಳಿ. ಆ್ಯಂಡ್ ನಿಮಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ಕೇಳ್ತೀರ, ಇಲ್ಲಿ ನಮ್ಗೆ ಹಣ ಬರೋದೇ ಇಲ್ವಾ ಇನ್ಮೇಲೆ, ನಮಗೆ ಏನಿದು, ಏನು ಸರ್ಕಾರದಿಂದ ಏನಿದು, ನಮ್ಗೆ ಅರ್ಥ ಆಗ್ತಾ ಇಲ್ಲ ಇಲ್ಲಿ ಅಂತ ಇಲ್ಲಿ ಒಂದಿಷ್ಟು ಜನ ಕೇಳ್ತಾರೆ. ಸರ್ಕಾರ ನಿಮಗೆ ಇಲ್ಲಿ ಹಣ ಕೊಡುತ್ತನ್ನೋ ಅನ್ನುವಂಥದ್ದಕ್ಕೆ ನೀವು ಇಲ್ಲಿ ಇಲ್ಲಿ ಹೇಳ್ತಾ ಇರುವಂಥದ್ದನ್ನು ನನಗೆ ಗೊತ್ತಿದೆ. ಆದರೂ ಕೂಡ ನೀವು ಇಲ್ಲಿ ಏನು ತಿಳ್ಕೊಳ್ಬೇಕಪ್ಪ ಅಂತಂದರೆ ಸರ್ಕಾರದ ಕಡೆಯಿಂದ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದಲ್ಲ, ಇಲ್ಲಿ ಮೇಯ್ನಾಗಿ ಸರ್ಕಾರದ ಕಡೆಯಿಂದ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಅಂತ ಹೇಳಲಿಕ್ಕೂ ಆಗಲ್ಲ. ಇಲ್ಲಿ ಮೇಯ್ನಾಗಿ ನಮ್ಮ ಕಡೆಯಿಂದ ಆಗ್ತಿರುವಂಥ ಒಂದಿಷ್ಟು ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳು. ಏನು ನೀವು ಏನು ಹೇಳ್ತಾ ಇದ್ದೀರಾ ಸರ್, ನಾವು ಪ್ರಾಬ್ಲಮ್ ಮಾಡಿದ್ದೀವಾ ಅಂದರೆ ನೀವು ನಾವು ನಾವು ಪ್ರಾಬ್ಲಮ್ ಮಾಡಿದ್ದೀವಾ ಅಂತಂದರೆ ಇವಾಗ ನಮ್ಮಿಂದ ಪ್ರಾಬ್ಲಮ್ ಆಗಿದೆಯಾ ಅಂತ ಇಲ್ಲಿ ಕೆಲವ್ರು ಕೇಳ್ತಾರೆ. ಡೆಫಿನೆಟಾಗಿ ಕೆಲವ್ರದ್ದು ಇಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು ನಮ್ಮಿಂದ ಅಂತಂದರೆ ಸರ್ಕಾರದ ಕಡೆಯಿಂದ ಅಂತ ಹೇಳಲಿಕ್ಕಾಗಲ್ಲ. ಇಲ್ಲಿ ನಮ್ಮಿಂದನೇ ಕೆಲವ್ರದ್ದು ಪ್ರಾಬ್ಲಮ್ ಆಗಿರುವಂಥದ್ದು. Ashray Updates Kannada YouTube channel exclusive ಆಗಿರುವಂಥದ್ದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನೇನು ನಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗಿದೆ ಅಂತಂದರೆ ಏನೇನು ಪ್ರಾಬ್ಲಮ್ಗಳಾಗಿದೆ ನಮ್ಮ ಒಂದು ಕಡೆಯಿಂದ, ನಮ್ಮ ಒಂದು ಏನು ಏನು ಇಲ್ಲಿ ಆಲ್ಮೋಸ್ಟ್ ನಮ್ಮ ಕಡೆಯಿಂದನೂ ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ. ಇಲ್ಲಿ ಎಲ್ಲ ಸರ್ಕಾರದ ಪ್ರಾಬ್ಲಮ್ ಅಂತ ನಾವು ಹೇಳಲಿಕ್ಕಾಗಲ್ಲ. ಅಂತಂದರೆ ನಮ್ಮ ಕಡೆಯಿಂದ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಆಲ್ರೆಡಿ ಇಲ್ಲಿ ಕೆಲವರು ಹೇಳ್ತಾರೆ ಇವಾಗ ನಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗಿಲ್ಲ ಸರ್, ನಮ್ಮದು ಏನೂ ಕೂಡ ಪ್ರಾಬ್ಲಮ್ ಆಗಿಲ್ಲ, ನಾವು ಪ್ರಾಬ್ಲಮ್ಮೇ ಮಾಡಿಲ್ಲ ಅಂತ ಕೆಲವರು ಹೇಳ್ತಾರೆ. ಆದರೆ ಅದು ಆ ರೀತಿ ಹೇಳಲಿಕ್ಕಾಗಲ್ಲ. ಇಲ್ಲಿ ಡೆಫಿನೆಟಾಗಿ ಹೇಳ್ತೀನಲ್ಲ, ನೀವು ನಮ್ಮ ಕಡೆಯಿಂದ ಪ್ರಾಬ್ಲಮ್ಮೇ ಇಲ್ಲ, ನಾವು ಪ್ರಾಬ್ಲಮ್ಮೇ ಮಾಡಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಕೆಲವರು ನಾವು ಸ್ವಲ್ಪ gruhalakshmi ಯೋಜನೆಯಲ್ಲಿ ಹಣ ಬಂದಿಲ್ಲ ಅಂತಲೇ ಇರ್ಬೋದು, ಆದರೂ ಕೂಡ ಕೆಲವರು ಇಲ್ಲಿ ಇ ಕೆ ವೈ ಸಿ ಮಾಡಿಲ್ಲ ಮತ್ತು N C P I mapping ಮಾಡಿಲ್ಲ. ಡೆಫಿನೆಟಾಗಿ ಒಂದಿಷ್ಟು ಪ್ರಾಬ್ಲಮ್ ಇರುತ್ತೆ. ಆ ಒಂದು ಪ್ರಾಬ್ಲಮನ್ನು ನೀವು ಸರಿ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ನಮ್ಮಿಂದ ಪ್ರಾಬ್ಲಮ್ ಆಗೇ ಇಲ್ಲ ಅನ್ನುವಂಥದ್ದಲ್ಲ, ಡೆಫಿನೆಟಾಗಿ ಕೆಲವ್ರದ್ದು ಒಂದಿಷ್ಟು ಪ್ರಾಬ್ಲಮ್ ಆಗಿರುತ್ತೆ. ನೀವು ಟೆನ್ಷನ್ ತಗೊಳ್ಳಿಕ್ಕೆ ಹೋಗ್ಬೇಡಿ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತಂತ ನಾನು ಆಶಿಸ್ತೇನೆ. ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಡೆಫಿನೆಟಾಗಿ ಆಶಿಸುವಂಥದ್ದು ಏನಿಲ್ಲ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಎಲ್ಲರೂ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ. ಸ್ನೇಹಿತರೆ ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ರೆ, ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ. ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಅಂದರೆ E K Y C it's a very very important ಅಂತಲೇ ಹೇಳ್ಬೋದು. ಇ ಕೆ ವೈ ಸಿ ನೀವಿಲ್ಲಿ ಈ ಒಂದು ಯೋಜನೆಯಲ್ಲಿ ಏನು ಪಿ ಎಮ್ ಕಿಸಾನ್ ಯೋಜನೆಯಲ್ಲಿ E K Y C it's a imp important ಅಂತಲೇ ಹೇಳ್ಬೋದು. ನೀವಿಲ್ಲಿ ಮಾಡಿಲ್ಲ ಅನ್ನುವಂಥದ್ದು ಅದು ಹೇಳಲಿಕ್ಕೆ ಇಲ್ಲ. ಯಾಕಪ್ಪ ಅಂತಂದರೆ ಈ ಒನ್ ಆಫ್ the best ಯೋಜನೆಯಲ್ಲಿ ಈ ಒಂದು ಯೋಜನೆಯೂ ಬರುತ್ತೆ. ನಿಮ್ಮದು ಏನು ಈ ಒಂದು ಯೋಜನೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ನಿಮ್ಗೆ ಎಲ್ಲ ಯೋಜನೆಯ ಹಣನೂ ಕೂಡ ಇಲ್ಲಿ ನಿಮಗೆ ಜ ಜಮೆ ಆಗುತ್ತೆ. ಆ್ಯಂಡ್ ಇಲ್ಲಿ ಒನ್ ಆಫ್ the best ಯೋಜನೆಯಲ್ಲಿ ಈ ಒಂದು ಯೋಜನೆಯೂ ಹೌದು, ಯಾವುದು ನಮ್ಮ ಒಂದು ಪಿ ಎಮ್ ಕಿಸಾನ್ ಯೋಜನೆಯೂ ಹೌದು. ಮತ್ತು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಅವರ ಒಂದು ನೇತೃತ್ವದಲ್ಲಿ ಆಲ್ಮೋಸ್ಟ್ ಇಲ್ಲಿ ಈ ಒಂದು ಯೋಜನೆ ಹಣವನ್ನು ಆಲ್ಮೋ ಆಲ್ಮೋಸ್ಟ್ ಎಲ್ರಿಗೂ ಜಮೆ ಮಾಡಲಾಗಿದೆ. ಆದರೂ ಕೂಡ ಇಲ್ಲಿ ಕೆಲವರಿಗೆ ಹಣ ಬರ್ತಾ ಇಲ್ಲ. ಆ್ಯಂಡ್ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಣ ಯಾಕೆ ಬಂದಿಲ್ಲ ಇದು ಮ್ಯಾಟ್ರ್. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರದೇ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನಿಮ್ಮ ಒಂದು E K Y C and ನಿಮ್ಮ ಒಂದು ಫೋನ್ ನಂಬರ್. ಆ್ಯಂಡ್ ಕೆಲವರಿಗೆ ಅವರದ್ದು ಹಣ ಜಮೆ ಆಗಿಲ್ಲ, ಅದು ನನಗೆ ಗೊತ್ತಿದೆ. ನೀವು ಇ ಕೆ ವೈ ಸಿ ನಿಮ್ಮೊಂದು ಫೋನ್ ನಂಬರ್ನ ಕಂಪ್ಲೀಟಾಗಿ ಸರಿ ಮಾಡ್ಕೊಳ್ಬೇಕಾಗ್ತದೆ. ಆ್ಯಂಡ್ ನಿಮ್ಮೊಂದು ಇ ಕೆ ವೈ ಸಿಯನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ, ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಮತ್ತು ಇ ಕೆ ವೈ ಸಿ ಆದಮೇಲೆ ನಿಮ್ಮ ಒಂದು phone number phone number it's a very very important. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಫೋನ್ ನಂಬರನ್ನ ನೀವು ಈ ಒಂದು ಯೋಜನೆಯಲ್ಲಿ ಪಡ್ಕೊಳ್ಳಿ. ಆ್ಯಂಡ್ ಈ ಒಂದು ಯೋಜನೆಯಲ್ಲಿ ಫೋನ್ ನಂಬರನ್ನ ಕಂಪ್ಲೀಟಾಗಿ ಲಿಂಕ್ ಮಾಡಿಸ್ಕೊಳ್ಳಿ. ಯಾಕಪ್ಪ ಅಂದರೆ ನೀವು ಲಿಂಕ್ ಮಾಡಿಸ್ಕೊಂಡಿಲ್ಲ ಅಂತ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಆ್ಯಂಡ್ ಒಂದಿಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಈ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ಒಂದು ಯೋಜನೆಯಲ್ಲಿ, ಸ್ಕೀಮಲ್ಲಿ. ನೀವು ಈ ಸ್ಕೀಮನ್ನು ಕಂಪ್ಲೀಟಾಗಿ ನಾನು ಚೆಕ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ನಿಮಗೆ ಈ ಒಂದು ಯೋಜನೆಯಲ್ಲಿ ಆಲ್ಮೋಸ್ಟ್ ಇಲ್ಲಿ ಆರು ಸಾವಿರ ಪ್ಲಸ್ ಬಿಡಿ ಒಂದು ನಾಲ್ಕು ಸಾವಿರ ರೂಪಾಯಿ ಹಣ ಅಂತೂ ಆಲ್ಮೋಸ್ಟ್ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ ಇಲ್ಲಿ ಒನ್ ಆಫ್ the best ಯೋಜನೆ ಅಂತಲೇ ಹೇಳ್ಬೋದು. ಇದೊಂದು ಒನ್ ಆಫ್ the best ಯೋಜನೆ. ಆ್ಯಂಡ್ ಕರ್ನಾಟಕದಲ್ಲೇ ಆಲ್ಮೋಸ್ಟ್ ಇಲ್ಲಿ ಇಡೀ ಇಂಡಿಯಾದಲ್ಲೇ ಪಿ ಎಮ್ ಕಿಸಾನ್ ಯೋಜನೆ ರೀತಿಯಲ್ಲೇ ಇದು ನಮ್ಮ ಏನು ಪಿ ಎಮ್ ಕಿಸಾನ್ ಯೋಜನೆ ರೀತಿಯಲ್ಲೇ ನಮ್ಮ ನಮ್ಮ ಕರ್ನಾಟಕದಲ್ಲೂ ಕೂಡ ಪಿ ಎಮ್ ಕಿಸಾನ್ ಯೋಜನೆ ಹಣ ಅಂತಲೇ ಹೇಳ್ಬೋದು. ಇದು ನಮ್ಮ ಕೇಂದ್ರ ಸರ್ಕಾರದ್ದು, ಈ ಒಂದು ಕೇಂದ್ರ ಸರ್ಕಾರದ ಒಂದು ಮ ಏನು ಮೋದಿಯವರಿಂದ ಈ ಒಂದು ಯೋಜನೆ ಶುರುವಾಗಿದ್ದು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಮ್ಮ ಈಗ ಕರೆಂಟಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಈ ಒಂದು ಯೋಜನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಇದ್ದಾರೆ ಅಂತಂದರೆ ಎಲ್ಲರೂ ಕೂಡ ಈ ಒಂದು ಯೋಜನೆಯಿಂದ ಎಲ್ಲರೂ ಕೂಡ ಈ ಒಂದು ಯೋಜನೆಯನ್ನು ನಡೆಸ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಅಂತೂ ಇಂತೂ ನಾಲ್ಕು ಸಾವಿರ ಹಣ ಜಮೆ ಆಯಿತು ಪಿ ಎಮ್ ಕಿಸಾನ್. ಅದಾದ ಮೇಲೆ ಇವಾಗ ನಾವು gruhalakshmi yojana ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಹೋಗೋಣ, ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. gruhalakshmi yojana ಹಣ ತುಂಬ ಅಂದರೆ ತುಂಬ ಜನರಿಗೆ ಆಲ್ರೆಡಿ ಹಣ ಬಂದಿಲ್ಲ. ನಾಲ್ಕು ಸಾವಿರ ಹಣ ಬಂತು, ನಾ ಐದು ಸಾವಿರ ಹಣ ಬಂತು, ಆರು ಸಾವಿರ ಹಣ ಬಂತು ಅಂತ ಕೆಲವರು ನಂಗೆ ಕಮೆಂಟ್ ಕೆಳಗಡೆ ಕಮೆಂಟ್ ಮಾಡ್ತಾರೆ. ಎಸ್, ಅಂಥವ್ರಿಗೆ ಕಂಗ್ರ್ಯಾಚುಲೇಷನ್. ಆ್ಯಂಡ್ ಇಲ್ಲಿ ಹಣ ಬರದೇ ಇದ್ದವ್ರಿಗೆ ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಲ್ಲ, ದಯವಿಟ್ಟು ಜಾಸ್ತಿ ಟೈಮ್ ಇಲ್ಲ, ದಯವಿಟ್ಟು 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 N C P I mapping ಮಾಡ್ಕೊಳ್ಳಿ. N C P I mapping it's a very very important. N C P I ಮ್ಯಾಪಿಂಗನ್ನು ಡೆಫಿನೆಟಾಗಿ ಮಾಡ್ಕೊಳ್ಳಿ. N C P I mapping ಆಗಿಲ್ಲ ಅಂತಂದರೆ ನಿಮಗೆ ಇಲ್ಲಿ ನಿಮ್ಗೆ ಹಣನೇ ಬರೋಲ್ಲ. ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ N C P I mapping it's a very very important. ನೀವು N C P I mapping ಮಾಡಿಲ್ಲ ಅಂತಂದರೆ, ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಇದು, N C P I mapping ಮಾಡಿಲ್ಲ ಅಂತಂದರೆ ವೇಸ್ಟ್, ನಿಮಗೆ ಹಣನೇ ಬರಲ್ಲ. ನಿಮ್ಗೆ N C P I mapping it's a very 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 important. N C P I mapping ಎಲ್ಲರೂ ಕೂಡ ಮಾಡಲೇಬೇಕಾಗ್ತದೆ. N C P I mapping ನೀವು ಒಂದು ವೇಳೆ N C P I mapping ಮಾಡಿಲ್ಲ ಅಂತ ಇದ್ದರೆ ನಿಮಗೆ ಇಲ್ಲಿ ಆಲ್ಮೋಸ್ಟ್ ಸರ್ಕಾರದಿಂದ ಹಣ ಬರುವಂಥದ್ದು ನಿಂತು ಹೋಗುತ್ತೆ. ಇದು ನೆ ಈಗ ಮೇಯ್ನಾಗಿ ಬರ್ತಾ ಇರುವಂಥ ಹೊಸ ಮಾಹಿತಿ. ಆ್ಯಂಡ್ ಇಲ್ಲಿ ನೀವೆಲ್ಲರೂ ಕೂಡ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರು ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಡೆಫಿನೆಟಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ ಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ.